ಮನವಿಯನ್ನು ತೊಗೊಂಡಿಲ್ಲ ಮತ್ತು ಅವರು ಕೆಲವೊಂದಿನ ಅವ್ರ ಬೇಡಿಕೆ ಈಡೇರಿಲ್ಲ. ಆದರೆ ಅವರ ಇವತ್ತು ಮೂರು ದಿವಸ ಆಯ್ತು ಕೂತ್ಕೊಂಡು. ಅದೇ ರೀತಿಯಾಗಿ ನಾವು ಗ್ರಾಮ ಪಂಚಾಯತ್ ನೌಕರ ಸಂಘದವರು ನಮ್ಮ ಆ, ಕೆಲವೊಂದು ಬೇಡಿಕೆ ಈಡೇರೋ ಸಲುವಾಗಿ ನಾವು ಇವತ್ತು ಧರಣಿ ಕುಂತಿದ್ದೀವಿ. ಆದರೆ ಇವರ ಮುಖಾಂತರ ನಾವು ಮನವಿ ಕೊಡ್ತಾ ಇದ್ದೀವಿ. ಅವರು ಇನ್ನೂ ಮನವಿ ತೊಗೊಳ್ತಾ ಇಲ್ಲ. ಮತ್ತು ನಾಲ್ಕು ಲೇಬರ್ ಕೋಡ್ ಆ, ಜಾರಿ ವಿರೋಧಿ ಸಲುವಾಗಿ ನಾವು ಇವತ್ತು ಗ್ರಾಮ ಪಂಚಾಯತಿ ನೌಕರರು ಬೇಡಿಕೆ ಪರಿಹಾರಕ್ಕಾಗಿ ಒತ್ತಾಯಿಸಿ ಇವತ್ತು ನಾವು ಧರಣಿ ಮಾಡ್ತಾ ಇದ್ದೀವಿ. ನಮ್ಮ ಕೆಲವೊಂದು ಪಿಂಚಣಿ ಜ ಒತ್ತಾಯಿಸಿ ಮತ್ತು ಕೆಲವೊಂದು ಆರೋಗ್ಯ ವಿಮಾ ಜಾರಿ ಒತ್ತಾಯಿಸಿ, ಆ, ಪಂಚಾಯತಿ ಒಂದು S D S D A S D A ಮತ್ತು ಎರಡನೇ ಡಿ ಯುಗಳನ್ನು ಒತ್ತಾಯಿಸಿ ನಾವು ಇವತ್ತು ಅವರನ್ನು ಪರಿಗಣಿಸಿ ಇವತ್ತು ನಾವು ಆ, ಗ್ರಾಮ ಪಂಚಾಯತಿಯನ್ನು ನಾವು ಪಂಚಾಯತಿ ಎಲ್ಲ ನೌಕರರು ಇವತ್ತು ನಾವು ಸ್ಟ್ರೈಕನ್ನು ಮಾಡ್ತಾ ಇದ್ದೀವಿ. ಮತ್ತು ಇವತ್ತು ನಾವು ನಾಲ್ಕು ಗಂಟೆಗೆ ನಾವು ಇವರ ಮುಖಾಂತರ ನಾವು ಮನವಿಯನ್ನು ಸ್ವೀಕರಿಸ್ತೀವಿ ಅಂತ ಹೇಳ್ಯಾರ. ಆ ಮನವಿ ಕೊಡೋ ಮಟ್ಟ ನಾವು ಮನವಿ ತಗೊಳ್ಳೋ ಮಟ್ಟ ನಾವು ಇಲ್ಲಿ ಧರಣಿ ಮಾಡ್ತಾ ಇದ್ದೀವಿ. ಮತ್ತು ಇವತ್ತು ನಮ್ಮ ಗ್ರಾಮ ಪಂಚಾಯತ್ ನೌಕರ ಸಂಘಕ್ಕೆ ನಮ್ಮ ನರೇಗಾ ಸಿಬ್ಬಂದಿಗಳು ನಮ್ಗೆ ಬೆಂಬಲ ಮತ್ತು ಬೆಂಬಲವನ್ನು ಕೊಟ್ಟು ನಮಗೆ ಸಹಕಾರ ನೀಡೋದಕ್ಕೆ ತುಂಬ ಧನ್ಯವಾದ ಹೇಳುತ್ತಾ ಇಲ್ಲಿ.